ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮಾಚಾರಿನ್ ಕೆಣಕೋ ಗಂಡು എന്നೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಈ ರಾಮನ ಬಲದವನು ಆ ಭೀಮನ್. Stop the music.
ಏ,
ಯಾವಲೇವ hopeless sparrow, uneducated boots.
wow, what a song! Same rock star Jyothi ಹಾಡಿದಂಗ ಆತ್ ನೋಡ್ಲಿ. What super super madam, super.
Thank you madam, thank you.
ಯಾವ ಯಾವ್ಲೆ?
ಯಾವಲೇವ ಆಯ್ತಾ ಹೊಟ್ಟಿದ್ಯಲ್ಲೋ ಅನ್ಎಜುಕೇಟೆಡ್ ಬೂಟ್ಸ್.
ನಾ ಬೂಟ್ಸ ನಿಮ್ಮ ನೀ ಕೊಳತ್ನವ್ರ ಕಾಲ್ಸನಲ್ಲೇ.
ಏ ಯಾವಲೇವ ಇದ್ರ ಮಾತಾಡ್ತಾನ ಹೊರಗೆ ಹಾಸವ.
ನೀ ಜಾಡ್ಸ್ ಒಳಗರ ಹಾಸ್, ಮತ್ ನಾ ಹೊರಗೆ ಹಾಸಿನೀಗ.
ಯಾವಲೇವ ಹಂಗ ಹಿಂಗ ಮಾತಾಡ್ತೀನೋ ರಾಸ್ಕು.
ಯಾವಲೇ
ನಿನ್ನ ಕಣ್ಣಾಗೇನು ಕಾಳು ಮಕ್ಕೊಂಡು ಪತ ಪತ ಸಗಣಿ ಹಾಕ್ಯವನು.
ನಿಮ್ಮ ನಿಮ್ಮ ಮೌನ್ ಯಾವ ಊರಿಗೆ ಹೋದ್ರ ಬರೇ ಪಳಾರಿ ಎಲ್ಲಿಟ್ಟಾರ, ಇದು ಎಲ್ಲಿಟ್ಟಾರ, ಹೊಳ್ಳೆ ಮೇಳೆ ತಿನ್ನುದು. ಅದಕ್ಕೆ ಗಂಟ ತೊಗೊಂಬಂದು ತಿನ್ನಿ. ನಾವು ಸಾಕಾಗಿ ಹೋಗೈತಿ. ಮತ್ತೆ ಪಳಾರ್ ತೊಗೊಂಬರಾಕತ್ರ ನನಗ ಹಾಯ್ತಿಲ್ಲ. ಗಂಡ ಮಕ್ಳಿಗೆ ಈ ಮನೆ ಹಾಯ್ತಾರೆ ಜರ್ಗರ್ತ, ಹೆಣ್ಮಕ್ಳು ಸಿಕ್ಕ್ರೆ ಯಾವ ಮನೆ ಹಾಯ್ಬಾರ್ದು.
ಬಿಟ್ಟೋಡು ಬಿಟ್ಟೋಡು.
ಯಾರು ನೀವು? ಯಾರು ನೀವು? ಕಾಮುಕರು ಅಲ್ಲ, ಕಾರ್ಮಿಕರು.
ಹ್ಞೂ, ಅದಕ್ಕಂದ್ ಮತ್
ಈ ನಮನೆ ಹಾಯ್ತಾರ ನನ್ನ ಮಕ್ಕಳಲ್ಲಿ. ಏಯ್ ಅಪ್ಪಾಜಿ, ತೋ ತೋ.
ಹ್ಞೂ, ನಾವಿಬ್ರು ಚುರ್ಮರ್ ತಗೊಂಡು ಚುರ್ಮರ್ ಹೆಂಗಿರೋಣ. ಅದು ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ ಹಂಗಲ್ಲ ಅದು.
ಹಂಗಲ್ಲದು, ನಾ ಹೇಳ್ತಂತ ಇಲ್ಲಿ ಚುನ್ಮರ್ತ. ನಾನು ನೀನು ಚುನ್ಮರಿ ತಗೊಂಡ್ ನೀ ಹೆಣ್ಮರಿ ಹಂಗಿರ,
ಅದು ಹೋತುಮರಿ ಹಂಗ ನಾನಲ್ಲಿ.
ನಾ ಇರ್ತೀನಲ್ಲ.
ಅಪ್ಪಾಜಿ, ನೀವೆಲ್ಲೋ ನಾವು ಅಲ್ಲೇ ನೋಡಿರ್ಬೋದು.
ನೀವೇ ನಿಲ್ಲಿ. ಎಲ್ಲೋ ನೋಡಿದ ನೆನಪು ನಿಮ್ಮನ್ನ. ಎಲ್ಲಿ?
ಟೂಬ್ಯೂನಲ್ಲಿ
ಟ್ಯೂಬ್ಲೈಟ?
ಇಲ್ಲ, ಮರಕುರಿ ಬಲ್ಪ್ ಅದು ಯೂಟ್ಯೂಬ್ನಲ್ಲಿ
ಮತ್ ನೀನ ಅಂದಲ್ಲ. ಯೂಟ್ಯೂಬ್ನಲ್ಲಿ ಅಲ್ಲಿ ಏನ್ ದಬ್ಬಾಕಿದ್ದೀರ?
ಡಬ್ ಹಾಕಿಲ್ಲ. ಎಲ್ಲರಿಗೂ music ಕೊಟ್ಟಿದ್ದೀನಿ ನಾನು.
ಯಾವ music?
ದೆವ್ವದ್ದು.
ದೆವ್ವದ್ದ? ಇದು ಸನ್ನಿ ಲಿಯೋನ್ music ಅಲ್ವಾ?
ಇವಳು ಯಾರು?
ಅವರು ಅವ್ರ ಹಸ್ಬೆಂಡ್ ಅಲ್ಲಿದ್ದಾರೆ, ಅವ್ರನ್ನೇ ಕೇಳಿ.
ಪಾಪ ಬಂದ್ಬಿಟ್ಲ.
ಹಾ, ಇವರು ಜೂನಿಯರ್ ಜಾನಿ ಸಿನ್ಸ್ ಅಂತ ನಮ್ಮ ಫ್ರೆಂಡ್ ಅವರು. ಆಗಾಗ ಅವ್ರ ಪಿಕ್ಚರ್ಗಳು ಬರ್ತಿರ್ತವೆ ಯೂಟ್ಯೂಬ್ನಲ್ಲಿ, ಯೂಟ್ಯೂಬ್ನಲ್ಲ ಸಾರಿ, ಕ್ರೋಮಲ್ಲಿ ಬರ್ತಿರ್ತವೆ. ರಾತ್ರಿ 12 ಗಂಟೆಗೆ ಅದನ್ನ ಆನ್ ಮಾಡಿದಾಗ ಇದೇ ಸೌಂಡ್ ನಾನು ಕೇಳಿದ್ದುಂಟು. ಅದಕ್ಕೆ ನಾನು ಕನ್ಫ್ಯೂಸ್ ಆದೆ.
ಸಾರಿ ಸರ್, ಸಾರಿ.
ತಾವು
ನಾನು ಹೆಣ್ಮಕ್ಳಿಗೆ ಮಾಡಲ್ಲ, ಗಂಡ್ಮಕ್ಳಿಗೆ ಮಾಡ್ತೀನಿ ನಾನು.
ಮತ್ತೆ ನಿಮ್ಮೂರು ಮಾಡಿ ಮಾಡಿ ಹಿಂಗೆ ಗಾಡ್ ಮುಂದಕ್ಕೆ ಬಂದವ. ನಿಮ್ಮ ಗಂಡು ಮಕ್ಕಳು ಕೂಡ ಅಲ್ರಲ್ಲ.
ಅಷ್ಟು ಯಪ್ಪ ಹಂಗಲ್ಲ ಒಮ್ಮರೆ music ಕೊಡ್ತೀನಿ, music.
music ಕೊಡ್ತೀರಿ, music ಕೊಡ್ರಿ, ಆದ್ರೆ ಬೇರೆ.
ಓಕೆ.
ಅಲ್ಲಿ ನೋಡಿಲ್ಲ ನಿಮ್ಮನ್ನ. ಅವು ನೆನಪು. ಅಂದೊಂದು ದಿನ ನೀವು ಎಲ್ಲೋ ನೋಡಿದ ನೆನಪು, ನಿಮ್ಮನ್ನ ಎಲ್ಲಿ ನೋಡಿದ ನೆನಪಿಲ್ಲ.
ಯಾಕ ಮ್ಯಾಲ ಹೋಗಿ ತಳಗ್ ಬರ್ತೀವ ನನಗ? ಈ ಪಿಕ್ಚರ್ ನೋಡ್ತಿಲ್ವ ಮರ ನೀನು?
ಸಾಕಷ್ಟು ನೋಡಿನಪ್ಪಾಜಿ.
ಹಾ, ಬಾಹುಬಲಿ 1 2.
ಅದು ಏನ್ ಪಿಕ್ಚರ್ ಅವು, ಅವ್ ಸಿಂಟಾಕ್ಸ್ ಹೊತ್ಕೊಂಡ್ ಬರ್ತಾನಲ್ಲ, ಅದು ಭಾರಿ ಸೀನ್ ಅಪ್ಪಾಜಿ.
ಓ, ಸಿಂಟ್ಯಾಕ್ಸ್ ಅಲ್ಲಿ ಲೇಪ ಅದು. ಏ ನಿನ್ನ ಲಿಂಗ.
ಓ ಲಿಂಗ, ಹಾ ಅದ ಲಿಂಗ.
ಅದು ಅದ್ರಾಗ ಅದನ್ನ ಮೇನ್.
ಎಲ್ಲಿದಿಲ್ಲ ಎಲ್ಲಿ?
ಏ ಅಪ್ಪ, ಬಲ್ಲಾಳ ದೇವನ ಮೂರ್ತಿ ಎತ್ತಿರ್ತಾರ, ಎಲ್ಲಾರು ಹಿಂಗ ಸೀದಾ ಎತ್ತಿರ್ತಾರ,
ಹಾ ಹಿಂಗೆ ಹತ್ತರ ಟುಂಟುಡು ಟುಂಟುಡು.
ಇನ್ನೊಬ್ಬ ಹಿಂಗ ಉಲ್ಟಾ ಜಗ್ತಿರ್ತಾರಲ್ಲ. ನಾನ
ಎಲ್ಲಿ ಹೊಡೆದ್ರು ಐತಿಲ್ಲ.
ಯಾಕ
ನೀ 300 ರೂಪಾಯಿ ಟಿಕೆಟ್ ಕೊಟ್ಟು ಅಲ್ಲಿ ಉಲ್ಟಾ ಜಗದ್ ನೋಡಕ್ ಬರಲ್ಲ ಅಲ್ಲಿ ನಿನ್ನ.
ಅವು ಡೈರೆಕ್ಟರ್ ಸಾಹೇಬ್ ಹಂಗಳಿದ್ರು ಬಿಡ ಮರ.
ಏ ಅಲ್ಲೇ ನೋಡಿಲ್ಲ ನಿನ್ನ.
KGF 1 2
ಅಡ್ಡು ಏನ್ ಪಿಕ್ಚರ್ ಅವು, ಹಾ ಭಾರಿ ಪಿಕ್ಚರಪ್ಪ.
ಅದ್ರಾಗ ಅದಿನ್ ನಾನು.
ಎಲ್ಲಿದೆ ಅಪ್ಪಾಜಿ?
ಎಲ್ಲರೂ ತೆಗ್ನೆ ನಿಂತಿರ್ತಾರ, ಯಶ್ ಅವ್ರು ಬಂದು ಎಲ್ಲರೂ ಹಾಕಿ ಬಿಡ್ರಿ ಗುಂಡ್ರಿ ಅಂತಾರ, ಎಲ್ಲರೂ ತೆಗಿತಾರ.
ಹಾ ಹಾ
ಕನಿಷ್ಕ 1 4 3 ಡಕ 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 ಅಂತ ಹೊಡಿತಾರ.
ಹಾ ಹಾ
ಎಲ್ಲರೂ ಸ್ಲೋ ಮೋಷನ್ ಆ ಅಂತ ಹಂಗಾತ್ ಬೀಳ್ತಾರ.
ಸಾತ್ರಲ್ಲ ಅಟ್ರ ಸಾತ್ರವ.
ಹಾ, ಇನ್ನೊಬ್ಬ ಎಂಟನೇದವ ಯವ್ವಾ ಅಂತ ಡಬ್ಬ ಬಿದ್ದು ಸಾಯ್ತಾನಲ್ಲ, ನಾನೇ.
ಎಂತ ಉಪ್ಪೆದಪ್ಪಿ ಪಿಕ್ಚರ್ ಮಾಡಿದಕ್ಕ ನಿಮ್ಮವ್ರ ದಿವ್ಸಕ್ಕೊಂದೊಂದು ಪಿಕ್ಚರ್ ಟಾಕೀಸ್ ಮುಚ್ಕೊಂಡ್ ಹೊಂಟಾವ.
ಯಾಕ
ನಿಮ್ಮವ್ರ ಏನ್ ಪಿಕ್ಚರ್ ತೆಗಿತಾರ, ನಿಮ್ ಪಿಕ್ಚರ್ ನಿಮ್ಗ ಅರ್ಥ ಆಗಂಗಿಲ್ಲ.
ಯಾಕ?
ನಮ್ಮೂ ನೋಡ್ಲಿ ಪಿಕ್ಚರ್ ಅಂದ್ರ. ಜಾನಿ ಶಾಡ್ ಭಾರಿ ಪಿಕ್ಚರ್ ನಮ್ಮ.
ಹಂಗ
ನಿಮ್ ಪಿಕ್ಚರ್ ಎಷ್ಟ್ ದಿನ ಓಡುತ್ತಲೆ?
ಅಪ್ಪಾಜಿ ಏನಂದ್ರು ಮ್ಯಾಕ್ಸಿಮಮ್ 100 ದಿವಸ ಓಡ್ತಾವ ಅಪ್ಪಾಜಿ.
ಬರೀ 100 ದಿವ್ಸ ಓಡಾಕ ನಿಮ್ಮವ್ರ ಹಿಂಗ್ ಪಿಕ್ಚರ್ ತಗೋತೀರಿ ನೀವು. ನಮಗತೆ ಏನಾರು ಸಿಲ್ವರ್ ಜುಬ್ಲಿ ಓಡಿದ್ರೆ ಏನೋ ದೂರ ಇತ್ತು.
ಏ ಯಾವ್ದು ನಿಮ್ಮ
ನಮ್ಮ ಪಿಕ್ಚರ್ಗೆ ಸಾವ ಇಲ್ಲ ಅಪ್ಪಾಜಿ.
ಹೆಂಗಪ್ಪಾಜಿ?
ನಮ್ಮ ಪಿಕ್ಚರ್ ಒಮ್ಮೆ ತೆಗೆದು ಬಿಟ್ಟು ಅಂದ್ರೆ 20 ವರ್ಷ ಬಿಟ್ಟು 30 ವರ್ಷ ಆದ್ರೂ ಹಳಿವಾಗಂಗಿಲ್ಲ ಅಪ್ಪಾಜಿ. ಎಟ್ಟು ನೋಡಿದ್ರು ಬ್ಯಾಸರ ಆಗಂಗಿಲ್ಲ. ಹೇಳ್ಬೇಕಂದ್ರೆ ನಮ್ಮ ಪಿಕ್ಚರ್ ಭಾರಿ ಇರ್ತಾವ ಅಪ್ಪಾಜಿ.
ಹೌದಪ್ಪಾಜಿ,
ಒಬ್ಬಕ್ಕೆ ಹೀರೋ, ನೀವು ಒಬ್ಬ ಹೀರೋ, ಅವ್ರ ಇಬ್ಬರ ಮೇಲೆ ಪಿಕ್ಚರ್ ಮುಗಿಸ್ಬಿಟ್ಟಿರ್ತೀವಿ ಅಪ್ಪಾಜಿ.
ಹೌದಾ ಹೌದಾ?
3 ನಿಮಿಷದ್ದು ನಮ್ಮ.
ಏಯ್, ನಮ್ಮ 3 ತಾಸು 2.5 ತಾಸು ಓಡ್ರೆ ಪಿಕ್ಚರ್ ಓಡೋದು.
ಆಯ್ ಅಲ್ಲಿ ಓಡ್ತಾವಾಗಲೇ 3 ನಿಮಿಷದ ಪಿಕ್ಚರ್ ಓಡ್ತಾವಾಗ.
ಏನೋ ಏನಪ್ಪ ಮರ ಅಂತದ್ರಾಗಿಲ್ಲ ನಾನು.
ನೀ ನೋಡಿಲ್ಲ, ನಿನಗೆ ಗೊತ್ತಿಲ್ಲ ಬಿಡಪ್ಪ. ನಿನ್ ಎಲ್ಲಿ ನೋಡಿ? ಓ ಮೊನ್ನೆ ಯಾವ್ದಾಡ ಬಸ್ ಸ್ಟ್ಯಾಂಡ್ ಪೈಕ ನೀವು ನೀರು ಹಾಕಾಕತ್ತಿದ್ದಿಲ್ಲ, ಅಲ್ಲಿ ನೋಡಿ
ಅಲ್ಲಿ ನೋಡಿಲ್ಲ, ಪೈಕನಿಗೆ ನೀರ್ ಹಾಕಂಗ್ ಕಾಣ್ತಾನ. ನಾನಾ ನಾನಾ ನಾನಾ
ನೀನ ಹಂಗ ಕಾಣ್ತೀನಿ. ಅದ್ರಾಗ ಈ ಅಂಗ್ಯಾಗ ಹಂಗ ಕಾಣ್ತಿ.
ಈಗ ಹೋಗೋ ಹಂಗಲ್ಲ ಅಪ್ಪಾಜಿ.
ಏನ್ ಕಳ್ಯಾಕತ್ತೀರ ಮಾನಸಿಕಾಗೆ? ಮತ್ತೆಲ್ಲಿ? ಓ ಅಂದು ಬೆಂಗಳೂರಿಗೆ ಬಂದಾಗ ನೀನು ಮೆಜೆಸ್ಟಿಕ್ ನಲ್ಲಿ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ದಿಲ್ಲ, ಅಲ್ಲಿ ನೋಡಿದ್ದು.
ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನ್ ತಗೋದು ಕಂಫರ್ಟ್ ಹಾಕಿ ಇಸ್ತ್ರಿ ಗಿಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತೀನಿ.
ನಿನ್ನ ದೊಡ್ಡ ಸೀಸನ್ ನಿಂದು.
ಹೆಂಗ?
ಎಲ್ಲ ಊರಾಗ ಜಾತ್ರೆ ಚಾಲು ಅದು ದೀಡ್ ನಮಸ್ಕಾರ ಬಿಟ್ಟು ಹೋಗಿರ್ತಾರ ಮತ್ತು ತೊಗೊಂಡ್ ಹೋಗ್ಬಿಡು.
ನಾಳೆ ಒಂದು ಟಮ್ ಟಮ್ ತೊಗೊಂಬರ್ತೀನಿ ಬರ್ಬೇಕಾರ.
ಸಾಲಂಗಿಲ್ಲ ಅಪ್ಪಾಜಿ.
ಹಾ
ದೊಡ್ಡದ ಬಾರಾಗ ಅಲ್ಲಿ ಟವರಸ್ ಮಾಡ್ಬಿಡ್ನಿ, ಭಾಳ ಇರ್ತಾವ ಜಾತ್ರೆ ಭಾಳ ಅದು.
ಯಪ್ಪ, ಅಲ್ಲೆಲ್ಲ ಮರ ಈಗ ನೋಡು ಗುರ್ತಾ ಹಿಡಿ.
ಏನೋ ಮರ, ಇದನ್ನ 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 ಹಾಕೊಂಡ್ ಬಂದಿ, ನನಗೆ ಎಲ್ಲಿ ಕೂನ್ ಸಿಗ್ಬೇಕು ನೀನು?
ಏ
ಅಲ್ಲಿ ಮೊನ್ನೆರ ಭೇಟಿಯಾಗಿ ಮೇಜರ್ ಸೂರ್ಯ ಅವ್ರ ಮನಿ ಭಿಕ್ಷಕ್ ಬಂದಿದ್ದಲ್ ನೀ.
ಭಿಕ್ಷೆ ಅಪ್ಪಾಜಿ, ನಿನ್ನ ಕಣ್ಣಿಗೆ ನಾ ಪಾಯ್ಕ ನೀರು ಹಾಕೋರು ಭಿಕ್ಷಕ, ನಾ ಅಂಗವಿಕಲರ ಸಂಘ ನಡ್ಸಾಕತ್ತೀನಿ, ಏನ್ ಸುದ್ದಿ ನಿನಗ?
ಹಂಗ ಕಾಣ್ತಾಳೆ.
ಏಯ್ ಇದನ್ನ ನಮ್ಮ ಪೂಜ್ಯ ತಾಯಿಯವ್ರದ್ದು.
ಯಾರ್ಲೇ ಇದು? ಯಾರ್ಲೇ ಇದು? ನಿಮ್ಮ ಅವಂದ ಹಾಕಿದಾಗ ನೀ ಹಾಕೊಂಡ್ ಬಂದಿಲ್ಲ.
ನಮ್ಮ ಎಷ್ಟು ಸಣ್ಣ ವರ್ಷ ಹೋದಂಗೆ ಮಾಡ್ತೀನಿ ನೀನು.
ಹಂಗಣ
ಏ ಅದು ನಮ್ಮ ಅವಂದದ, ನಮ್ಮ ಅವಂದಿದು.
ನಿಮ್ಮ ಅವನ್ ತಲೆಯಾಗ ಕೂದ್ಲ ಇಲ್ಲನ?
ಅಪ್ಪಾಜಿ ನಮ್ಮ ಮಂತ್ಯಂದಾಗ ಯಾರ ತಲೆಯಾಗ ಕೂದನೇ ಇಲ್ಲ.
ಬೇಸಿದ್ರಿಪ್ಪ. ಮತ್ತ ಇಬ್ರು ನೋಡಿ ಏನು ಒಂದ ಐತನ ಐತ?
ಹ್ಞೂ, ಒಂದ ಐತಿ ಬಡತನ ಪರಿಸ್ಥಿತಿ. ಮತ್ತು ಅದಕ್ಕೆ ಮಿಲಿಟರಿ ಸಾಹೇಬ್ರ ಕಡೆ ಕೇಳಾಕ್ ಬಂದಿದ್ದೆ ನಾನು, ಇಂಥದ್ದು ವಿಗ್ಗನ್ ತೊಗೊಂಬ ಅಂತ ಹೇಳಿದ್ನಲ್ರಿ ಅಂತಂದು ಹೇಳಕ್ ಹೋಗಿದ್ದೆ.
ಏನತ್ತ?
ಅವ್ರು ಎಂತ ಚಂದ ಮಾತಾಡಿದ್ರು ನೋಡು, ನನ್ನ ಮನಸ್ಸನ್ನು ಸೂರಿಗೊಂಡು ಬಿಟ್ರು ಅವ್ರು.
ಏನ್ ಮಾತಾಡಿದ್ರು? ಏನ್ ಮಾತಾಡಿದ್ರು?
ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳೆಂದ್ರೆ ಇಲ್ಲೇ ಫೇಲ್ ಮಾಡಿದ ಅವ. ಎರಡೇ ಎರಡು,
ಯಾವ್ಯಾವ?
ಒಂದು ಕ್ಯಾಶ್ ಮುಗಿತಾ,
ನೀರ್ ಹೆಚ್ಚಿಗೆ ಹಾಕುರಿ ಅಂದ್ರೆ ಕೇಳಂಗಿಲ್ಲ ನನ್ನ ಮಾತು, ನಾ ಏನ್ ಮಾಡ್ಲಿ?
ಒಂದು ಕ್ಯಾಶ್ ಮಾಸ್ತರ ಡೋಲಕ್ ಬಿಟ್ಟು ಪ್ಯಾಡ ಬರಸ ಎರಡ.
ಇನ್ನೊಂದು ಬಾರಿಪ್ಪ.
ಹಾ ಅಪ್ಪಾಜಿ ಅಲ್ಲಿದ್ದೆ.
ಇಲ್ಲಿ
ಇದು ನಮ್ಮ ಅವಂದಿದು. ನಮ್ಮ ಅವ್ವ ಎಲ್ಲರೂ ಹೊರಗೆ ಹೊಂಟ್ಲಂದ್ರೆ ನಾ ಮನ್ಯಾಗ ಕುಂಡಿರ್ತೇನೆ, ಆಕೆ ಊರೆಲ್ಲ ಅಡ್ಡಾಡಿ ಬಂದ್ಬಿಡ್ತಾಳೆ. ನನಗೆ ಏನ್ರ ಹೊರಗೆ ಹೋಗೋ ಚಟ ಬಂತಂದ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳೆ, ನಾ ಹಾಕೊಂಡು ಅಡ್ಡಾಡಿ ಬಂದ್ಬಿಡ್ತೀನಿ.
ಒಟ್ ಇಬ್ಬರು ನಡ್ಬರ್ಕಿದ್ ಒಂದ.
ಒಂದಾಯ್ತು ಒಂದಾಯ್ತು, ಒಟ್ಟ ಇಲ್ಲವ.
ನಿಮ್ಮ ಅವನ್ ತಲ್ಯಾಗ ಕೂದ್ಲ ಇಲ್ಲ ಅಂದ್ರ ನೀ ಬೋಳಿ ಮಗನ?
ಜಾರಣಿಯ ಮಗ
ಬೋಳಿ ಮಗ.
ಏನೋ ಅನ್ಎಜುಕೇಟೆಡ್ ಬೂಟ್ಸ್. ನನಗೆ ನನ್ನ ತಲೆ ಬಗ್ಗೆ 108 ಮಾತಾಡ್ತೇನೋ ಬಾರೋ, ನಿನ್ನ ಬಡಿತೀನಿ ಬಾರೋ, ಇಲ್ಲಿ ಮುಂದೆ ಬಾರೋ.
ರುಕೋ ಜರ ಸಬರ್ ಕೊರ್ರ, ಯಾಕೆ ಸಿಟಿಗೆ ಬರ್ತಿ?
ಮತ್ತೇನೋ
ಏ ಅದ್ರಾಗ ಏನ್ ತಪ್ಪೈತಿ? ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ಏನತ್ತಾರಪ್ಪ ನಿನಗ?
ಸುಂದರವಾದ ಬೋಳ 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 ಅಂತಾರ,
ಹೌದಾ? ಈಗ ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ ಆಕೆಗೆ ಏನತ್ತಾರ?
ಸುಂದರವಾದ ಬೋಳಿ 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 ಅಂತಾರ.
ನಿನ್ ಹಂಗಾದ್ರ ನೀ ಯಾರ ಮಗ?
ಬೋಳಿ ಮಗ ಅಪ್ಪ.
ಕಣ್ಣು ತೆರೆಸಿದ ಭಗವಂತ ನಾನೇ.
ಅದು ಅದು ಮ್ಯಾಲೆ ಐತೆ, ತಳ ಹುಡುಕಾಡಕತ್ತೀವಿ ನಾವು. ಇದು ಚಂದ ನೋಡು, ಬೋಳಿ ಮಗ ಚಂದ ಚಂದ ಚಂದ.
ಚಂದತ್ಲ. ನಾಳೆ ಬಿಡದ್ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡ್ಸಪ್ಪ.
ಹ್ಞೂ ಹಾ ಮಾಡಿಸ್ನಪ್ಪಾಜಿ. ಬೆಳಿಗ್ಗೆ ಎದ್ದು ಜಳಕಾಯಕ ಮಾಡಿ ಕರ್ಪೂರ ಹಚ್ಚಿ ಕಾಯಿ ಹೊಡೆದವನ ಅಲ್ಲೇ ಹೋಗ್ಬಿಡ್ತೀನಿ.
ಏನತ್ ಮಾಡಿಸ್ತೆ?
BM Kattappa ಅಂತ ಮಾಡಿಸ್ತೀನಿ.
ಇದೇನ್ಲೇ BM Kattappa
ಬೋಳಿ ಮಗ ಕಟ್ಟಪ್ಪ.
ಮಾಡಿಸ್.
ಹ್ಞೂ, ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗುರ್ತಿರ್ಬೇಕು. ಮತ್ತೊಬ್ರು ಯಾರ ಮುರಿದವ್ರು ಕೇಳಿದ್ರಂದ್ರೆ ಏನ್ರಿ ಅವರು ಹೇರ್ ಸ್ಟೈಲ್ ಮಾಡ್ಕೊಂಡು ಭಾರಿ ಸ್ಟೈಲಾಗಿ ಅಡ್ಡಾಡ್ತಾರಲ್ಲ ಅಂತ ಕೇಳ್ತಾರೆ ಅವರು. ಅವ್ರು ಹೇಳಿ BM Kattappa sir ಅಂತಂದು. ಅವ್ರು ಕೇಳ್ತಾರೆ ಏನಂತ ಅನ್ಕೊ, ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವರೇ ಸರ್ ಅಂತ.
ನೀ ಮತ್ ನಿಂದೆಲ್ಲ ಐತೆ ಅದು ಉದ್ದಂದು
ಏನು ಅದು ಸಾಣಿಗಿಡಸ ಕೊಟ್ಟಿನಿ.
ಇಲ್ಲ್ಯಾ ಕಾಯ್ಕೊಂಡ್ ತಿನ್ನಕ ಅಡ್ಡಾಡ.
ಹ್ಞೂ, ಅದಕ್ಕೆ ಯಪ್ಪ ಏ ಅದಕ್ಕೆ ಅಪ್ಪಾಜಿ ನೀ ಬಂದು ಬಳತ ಇಲ್ಲಿ.
ಒಂದ್ ಅರ್ಧ ತಾಸು ಆತಪ್ಪ ಚುನುಮರಿ ಅರ್ಧ ಆಗಿ ಮಾಡಿ ಇಲ್ಲೇ ನಿಂತು ನೋಡಿ.
ಅಪ್ಪಾಜಿ ಹಂಗಾರಿ ನೋಡಿರ್ತಿ, ಇಲ್ಲೊಂದು ಕಣಕ ಪ್ಲೇಟ್ ಓ ರತನ್ ಪಕ್ಷಿ ಗುರ್ತನ್ ಬಾಬಾ, ರತನ್ ಪಕ್ಷಿ ರತನ್ ಪಕ್ಷಿ.
ಹೇಳ ಏನ ಬಾಬಾ, ಈ ಹೊತ್ತಿನ ಕಣಕ ಪುಡಿ ಬಿಟ್ರೆ ಏನು ಅಡ್ಡಾಡೋದಿಲ್ಲ ಇಲ್ಲಿ.
ಓ ಹಂಗಲ್ಲ ಓ ಮಾರಾಯ, ಪಾತ್ರೆ ಕಿತ್ತಿ ಪಾತ್ರೆ ಕಿತ್ತಿ
ಎಂದ 5G tower ಬಂದಾವು, ಭಾಳ ದಿವ್ಸಕ್ಕೆ ಬಂದ್ರ ಹೊಯ್ಕೋತ ಹೋಕ್ಕವ್ ಎಲ್ಲ.
ಹುಡುಗಿ ಓ ಹುಡುಗಿ.
ಹುಡುಗಿ ಬರ್ತಾಳಲ್ಲ, ಕಾಲ್ ಹಿಂಗದ ಹಿಂಗ್ ಹಿಂಗ್ ಬರ್ತಾಳ ಆಕಿನ.
ಹ್ಞೂ
ನಿನಗ ಕರೆಕ್ಟ್ ಆಗೋದು ಹುಡುಕಿರ್ತಿ ಅಪ್ಪಾಜಿ, ತಡ ಆದ್ರೂ ಚಿಂತಿಲ್ಲ, ಒಟ್ಟ ಸೌಂಡ್ ಆಗ್ಬೇಕ ನಾವು. ನೀನು ಸೀನುನ್ ಗತೆ ಸೌಂಡ್ ಬೇಕು ನಿನಗೂ.
ಚಲ್ಲ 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 ಅಂತ
ಪರ್ ಪರ್ ಪರ್.
ಯಾವ ಇವ ಹಂಗಲ್ಲ ಮರ, ಹುಡುಗಿದು ಚಂದ ಐತಿ ಹುಡುಗಿದು.
ಚಂದ ಹೋಲಿ ಬಿಡಪ್ಪಾಜಿ, ಆಕಿದ್ದ ನಿನಗೇನ್ ಆಗ್ಬೇಕಾಗಿತ್ತು
ಆಕಿ ಫಸ್ಟಿನ ನೋಡಿದಾಗ ನಿಮ್ಮಂತ ಸುರದ್ರೂಪಿ ಗಂಡನನ್ನೇ ಮದುವೆ ಆಗ್ಬೇಕಂತ ಆಸೆ ಆಗಿದೆ ಅಂತ ಹೇಳಿ ಹ್ಞೂ ಹಾಕಿದ್ವಿ ಅವ್ರ ಸೋದರ ಮಾವದನಂತ.
ನೋಡಿದಾಗ ಅಂದಳ, ಮತ್ತೆ ಆಗ್ಬಿಡ್ಬೇಕಿಲ್ಲ. ಅವನ ಬಗ್ಗೆ ಯಾಕೆ ಚಿಂತೆ ಮಾಡ್ತಿಲ್ಲ? ನಾ ಅದನ್ನ ಲೇ ದೋಸ್ತ, ನಿನ್ ಹಿಂದೆ ಯಾವತ್ತೂ ನಾ ಇರ್ತಾನಪ್ಪಾಜಿ.
Very good
ಇಟ್ಟು ದಿವಸ ಯಾರು ಇದ್ರು ಇಲ್ಲ ಗೊತ್ತಿಲ್ಲ, ನಿನ್ ಹಿಂದೆ ಯಾವತ್ತೂ ಸಪೋರ್ಟ್ ಹಚ್ಚಿ ನಾ ಇರ್ತನಪ್ಪಾಜಿ.
ಅಪ್ಪಾಜಿ.
ಹೇಳ.
ನನ್ನ ಹಿಂದೆ ನನ್ನ ತಾಯಿ ಒಬ್ಳೇ ಇದ್ಲು.
ಹಾ, ಆಕೆನ್ ಸರ್ಚಿನ್ ಬೋಳಿನ.
ಮಾತೃದೇವೋ ಭವ.
ಓ ಬೋಳ ದಿಲೀಪು.
ಹಾ ಹಾ, ಅದ್ರ ಸಮ ಆಕಿದ ಹೆಸರು ಚೇಂಜ್ ಮಾಡು, ಮಾತೃದೇವೋ ಭವ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಆಕಿ ಎಷ್ಟೇ ಇದ್ಲು. ಈಗ ನನ್ನ ಹಿಂದೆ ಬಂದಿಲ್ಲ, ಬಿಡಬೇಡ ದೋಸ್ತ, ಅವ್ರ ಮನೆಗೆ ಹೋಗೋಣ, ಸೂರ್ಯ ಮಾಡಿಬಿಡೋಣ.
ಹ್ಞೂ ಹಾ ಆಯ್ತಪ್ಪಾಜಿ. ಇನ್ ಮೇಲೆ ಯಾರು ಇದ್ರೋ ಇಲ್ಲೋ ಗೊತ್ತಿಲ್ಲ ನಿನಗ. ಇನ್ ಮೇಲಿದ್ದ ನಿನ್ ಸಪೋರ್ಟಿಗೆ ನಾ ಇರ್ತೇನೆ ದೋಸ್ತ.
ಇರೋ
ಇನ್ ಮೇಲಿದ್ದ
ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅರ್ಜುನರಾಗೋಣ. ಮೇಲೆ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ.
ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ನಾನು ಸ್ನೇಹ ಜೀವಿ,
ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಆಡುಬಾರ ಸ್ನೇಹ ಜೀವಿ,
ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಪ್ರೇಮ ಜೀವಿ, ಹೇ ನಾನು ಸ್ನೇಹ ಜೀವಿ,
ನಾನು ಪ್ರೇಮ ಜೀವಿ,
ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು
ಆಡುಬಾರ ಸ್ನೇಹ ಜೀವಿ,
ಪ್ರೇಮ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾತ್.
ಮುಚ್ಚ ಬಾಯಿ.
ಯಾಕೋ ನಾಯಿ?
ಹಂಗಲ್ಲಪ್ಪ, ಎಂತ ಸ್ಟೆಪ್ ಬೈ ಸ್ಟೆಪ್ ಮ್ಯಾಲ ಹೊಂಟಿದ್ವಿಲ್ಲ ನಾವು.
ಓಹೋ, ಮ್ಯಾಲ ಹೊಂಟಿವಲ್ಲ ನಾವು.
ನಿನ್ನ ಸಂಬಂಧ ಲೈಟ್ ತೆಗೆದು ಲೈಟ್ ಹಾಕ್ಸಿದ್ದೆ ಅಂತ ಮನುಷ್ಯ ನೀನು.
ಬಾರಿ ಅಪ್ಪಾಜಿ. ಹೌದು,
ಅಲ್ಲೋ ಕೇಸರಿ ಬಾತ್ ಕೇಳ್ತಲ್ಲ, ಒಂದು ಪ್ಲೇಟ್ ಪುರಿ ಕೊಡಿಸ್ತೀನಿ ನಾನು.
ಪುರಿ ಕೊಡಸ್ನಂದ್ರೆ ಬೆಟ್ಟ ಬಿಡಲೇ. ಅವ್ರ ಸೋದರ ಮಾವನ ಕಚ್ಚ ಕಚ್ಚ ಕಡಿದು ಮರ್ಡರ್ ಮಾಡಿ ಆದ್ರೂ ಚಿಂತಿಲ್ಲ, ಆ ಹುಡುಗಿ ನಿನ್ನನ್ನು ಒಂದು ಮಾಡೇ ಬಿಡುವೆ. ಹೇಳು.
ಕಚ್ಚ ಕಚ್ಚ ಕಡಿಬೇಡ ಯಪ್ಪ, ರಕ್ತ ನೋಡಿ ಚಕ್ರ ಬಂದು ಬಿದ್ದುಬಿಡ್ತಾನ.
ಏನೇನೋ ನೀವು ಒಂದರ ಹೇಳ, ಅವ್ನು ಏನ್ ಮಾಡ್ಲಿ ಅದನ್ನಾರ ಹೇಳು.
ಅಂಜಿಸ್ಬೇಕು ಅವನ್ನ, ಅಂಜಿಸ್ಬೇಕು ಅಷ್ಟ.
ಅಂಜಿಸ್ಬೇಕಲ್ಲ. ಆತವ ಅರ್ಬಿ ಕಳೆದ್ ನಿಂತು ಬಿಡ್ತಾನ ಅವನ್ ಮುಂದೆ ಅನ್ಸ್ತಾನವ. ಮತ್ತ ಅಂಜಿಸ್ಬೇಕಂದಿಲ್ಲ.
ಸತ್ತ ಹೊಕ್ಕನವ,
ಬೇಡ, ಇದು ಬೇಡ. ಒಟ್ಟ ಅಂಜ.
ಬರೀ ಆ ಮಾಡಕೋಂಗಟ್ಟ.
ಹಾ, ನೀನ ಮಾಡುವಾಗ ನಾ ಯಾಕೆ ಬರ್ಲಿ?
ಹಾ, ನೀ ಹೈಟ್ ಅದೆಲ್ಲ ಅದಕ್ಕೆ
ಓಹೋ, ಅದಕ್ಕ ಗಿಡ್ಡನರ್ಗ ಅಂಜುದಿಲ್ಲ ನಾವ.
ಅಂಜಲು.
ಆತವಲೆ ಆತಪ್ಪಾಜಿ, ಇಷ್ಟೆಲ್ಲ ಹೇಳಿದಿ, ಆ ಹುಡುಗಿ ಯಾರ ಮನೆನಕ್ಕಿ, ಹೆಂಗದಾಳ ನೋಡಕಕ್ಕಿ?
ಅದಕ್ಕೆ ಹೋದಂದ್ರ ಕರೆಕ್ಟ್ ಆಗತ್ ಬಾಬಾ. ಆಕಿ ಯಾರು ಎಂಟನೇ ಗಲ್ಯಾಗ ಎಂಟನೇ ಮನಿ ಐತಲ್ಲ, ಆಕಿನ ಚನ್ನನ ಕಣ್ಣು,
ಬಾ
ದೊಡ್ಡನ ಮೂಗು, ಗಂಡ ಮಕ್ಳು ಹಾಡೆಲ್ಲ ಆಕಿನ ಹಾಡ್ತಾಳ.
ಬರೇ ಪಲ್ಲವಿ ಅಷ್ಟೇ 3 ಸಲ ಹಾಡ್ತಾಳ.
ಒಟ್ ಯಾವ ಊರ ನಾಟಕ ಆದ್ರು ಇಲ್ಲಿ ನಮ್ಮ ಅಂತಮ್ರದಾರ ಅಂತೇಳಿ ಏನ್ರ ಕ್ಯಾರಿ ಬ್ಯಾಗ್ನ ತೊಗೊಂಡ್ ಮನಿಗೆ ಹೋಗ್ಕಾಳನ.
ಹ್ಞೂ, ಕ್ಯಾರಿ ಬ್ಯಾಗ್ ಇರ್ಬೇಕು, ನೋಡಿಲ್ಲ ನಾನು.
ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ನಮಗೆ ಸ್ವಾಗತ ಸುಸ್ವಾಗತ.
ಎಸ್ ಸರ್, ನನ್ನೊಂದು ಸೆಲ್ಯೂಟ್ ಸರ್.
ಲೇ ಅಲ್ಯಾರದಲ್ಲೇ ನೀನೇ ಲೇ ಟಕಳೆ.
ಏ ತಕಳೆ ಅಲ್ಲಲೇ, BM Kattappa.
ಆಯ್ತಪ್ಪ ಬೋಳಿ ಮಗನ ಕಟ್ಟಪ್ಪ.
ಯವ್ವ
ನಿಮ್ಮ ಮೌನ ಅಲ್ಯಾರ ನೋಡಕತ್ತಿ, ನಾ ಹೇಳಕತ್ತದ ನಿನಗ.
ಸರ್, ನಾಯ ಎಲೆಕ್ಷನ್ ನಿಂತೀನಿ ಸರ್.
ನನ್ನ ಕರ್ಮಕ್ಕ ನನ್ನ ವಾಡಿಗೆ ನಿಂತು ಮಂಗ್ಯನ ಮಗನ.
What you mean by that?
ನೀ ಮೌನ್ ಲೇ ನಾಯಿ ನಿಕ್ಕಿದ ಬೋಗನೆ ಅಂತ ತಲಿ ಮಾಡ್ಕೊಂಡ್ ನಿನ್ನ ಆಕಿ ಬ್ಯಾರೆ ಯಾರು ಅಲ್ಲಿ ನಾನು ಸ್ವಾದರ ಸೊಚ್ಚಿ ಓ ಮಂಗ್ಯನ ಮಗನ.
ಅಕ್ಕಿ ನಿಲ್ ನೀನನ್ನ ಅವ್ರ ಸಾದರ ಮಾವ. ಏನು ಹುಚ್ಚಪ್ಪ ಕೋತಂಬರಿ,
ಹೇಳಪ್ಪ ಹಾತ್ರಕಿ ಮೆಂತೆ ಪಲ್ಯ
ನೀನು ಮಾಡಲಾರದ ಕೆಲಸವನ್ನು ಬರೀ ಒಂದು ನೋಟದಲ್ಲಿ ನೋಡ್ಬಿಟ್ಟಿದ್ ನಾನು.
ಏನ್ ಮಾಡ್ಯಪ್ಪ 2 ವರ್ಷದಾಗ ಆಗ್ಲಾರ್ದು?
ಬರೇ ಒಂದು ನೋಟ ನೋಡಿ ಹಿಂಗ್ ಮಾಡಿ ಹೊಳೆ ಬಿಟ್ಟೆ.
ಹಾ
ನನ್ನ ಸುಂದರತ್ವಕ್ಕೆ ಮೆಚ್ಚಿ ನಿಮ್ಮನ್ನೇ ಮದುವೆ ಆಗ್ತಂತ ಹೇಳ್ಬಿಟ್ಟಾಳಕ್ಕಿ.
ಹಾ ಏನ್ ಹೇಳಾಳ?
ನಿಮ್ಮನ್ನೇ ಮದುವೆ ಆಗ್ತಂತ ಹೇಳಕ್ಕಿ.
ಭಾಳ ಖುಷಿ ಪಡಬೇಡ.
ಯಾಕ
ಈ ಊರಿಗೆ ಕಾಯಂ ಬರ್ತಾಳ ಒಂದ್ 50 ಮಂದಿಗೆ ಹಂಗ ಹೇಳಿ ಹೋಗ್ಯಾಳಕಿ. ಅದಕ್ಕ ಒಳ್ಳೆ ಕರೆಸ್ತಾರಕಿನ ಇಲ್ಲಿ.
ಅಂದ್ರ ಅವರು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ,
ಎಲ್ಲಾರು ಹತ್ತಿ ಅಡ್ಡಾಡು KSRTC bus ಅದು.
ಸಿಟಿ ಬಸ್ಸ.
ಬಾಗ್ಲ ಆಡಿರ್ತಾವ, ಹತ್ತಾರ ಹತ್ತದು, ಬ್ಯಾಸರ ಆದ್ರ ಹಿಂದಿನ ಬಾಗಿಲು ಇಳಿದು ಹೋಗ್ಬಿಡುದು.
ಹಾ, ಹಂಗಂದ್ರ ನಾವಿಬ್ರು ಸೆಂಟರ್ದಾಗ ನಿಂತೀವಿ ಈಗ.
ಇಲ್ಲ ನೀ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದಿ ಅವನ ಕರ್ಕೊಂಡ್
ಯಪ್ಪ, ಮತ್ತ ನನ್ನ ಮದುವೆ ಹಾಕಿನ ಅಂತ ಹೇಳಿದ್ನಲ್ಲಕ್ಕಿ.
ಹಂಗ ಹೇಳ್ತಾಳಕಿ.
ದೋಸ್ತ, ಬಿಡದ್ ಬೇಡ, ನಮ್ಮಿಬ್ರಿಗೆ ಟಸೆ ಮಾಡ್ಯಾಳ ಅಂದ್ಮೇಲೆ ಗಂಡು ಕುಲಕ ಅವಮಾನ.
ಹೇಳ. ಹಾ ಹೌದ್ಲೇ, ನನಗಾತ ಬಿಡು, ನಿನಗೆ ಹೇಳು.
ಆ
Sorry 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 sorry, excuse me sorry.
ನಾನು ಎಲ್ಲೇ ಹೋಗಿದ್ ನೀವು ಮತ್ತೆ ತಳಗಿಳಿತ.
ಇಲ್ಲೇ ಬಾ ಬಿಡುದ್ ಬೇಡ, ಬರ್ಲಿಕ್ಕೆ
ನಾವಿಬ್ರು ಬಿಡಬೇಡ, ಈ ಸಲ ಬರ್ಲಿಕ್ಕೆ ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬೇಡ ಅಪ್ಪಾಚಿ.
ಪಚ್ಚ ಪಚ್ಚ ಏನಿದು
ಇಷ್ಟಕ್ಕೆಲ್ಲ ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡು ತಪ್ಪಕತ್ತಪ್ಪಾಚಿ.
ಸೀರೆ ಹುಟ್ಟಿದ ಒಮ್ಮೆ ನೋಡಿ ಹಾಕಿ ನೀನು.
ಮತ್ ನೀನ ಅಂದಿಲ್ಲ ಕಳೆದು ವಿಚಾರ ಮಾಡು ಅಂತ
ಹಂಗಲ್ಲ ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋಣ.
ಹಿಂಗ ಹಡ್ರ
ಹಾ, ಹಡ್ರ.
ಆ ಬೀರನ್ ಬೇಕಾದ್ರೆ ವಿಚಾರ ಮಾಡು. ಬರ್ಲಿ ಆಕಿ.
ಹಾ, ಬರ್ಲಿ ಅಪ್ಪಾಜಿ.
ಆಕಿ ಏನ ತಿಳ್ಕೊಂಬಿಟ್ಟಾಳ ಆಕಿ, ನಮ್ಮನ್ನೇನು ಕತ್ತಿ ಮಾಡ್ಯಾಳ ಇಲ್ಲ ಆಕಿ, ಕತ್ತಿ ಮಾಡ್ಯಾಳ ಇಲ್ಲ ಆಕಿ.
ಹಾ ಅಪ್ಪಾಜಿ, ಏನ ಏ ಬಿಡು ಬರೇ. ಹೇ ಅಪ್ಪಾಜಿ, ಆದ್ರೂ ನಾವು ಗಂಡಸರು ನಾವಿಬ್ರು ಗುದ್ದಾಡೋದು ಒಳ್ಳೇದ.
ನಾವು ಗುದ್ದಾಡೋದು ಬೇಡಪ್ಪಾಜಿ. ಹುಡುಗಿಯರಲ್ಲಿ ಹಿಂದಿರ್ಲಿಲ್ಲ ಅಂದ್ರೆ ನಾಳೆ ಯಾರು ಬಿದ್ದಾವು.
ಹಾ,
ಆದ್ರ ಆಕಿ ಸಂಬಂಧ ನಾವಿಬ್ರು ಜಗಳ ನಮ್ಮ ದೋಸ್ತಿ ಕೆಡಿಸ್ಕೋದು ಬೇಡ. ಅವನು ಆಸ್ತಿ ಹೋದ್ರ ದೋಸ್ತಿ ಬೇಕನ್ನಾರ ನಾವು.
ಆಸ್ತಿಗಿಂತ ದೇವಸ್ಥೆ ದೊಡ್ಡದು.
ಹಾ ಅದು ದೊಡ್ಡದು, ಅದು ದೊಡ್ಡದು, ಯಾವ್ದೋ ಒಂದ್ ದೊಡ್ಡದು.
ಯಾವ್ದು? ಹಾ, ಯಾವ್ದು ಹೇಳಿ.
ಹಾ ನೋಡಪ್ಪಾಜಿ, ಆಕಿ ಅಕಸ್ಮಾತ್ ನನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಯ್ಬಿಡು.
ಹಾ, ಓಕೆ ಓಕೆ ಸರ್.
ಅಕಸ್ಮಾತ್ ಆಕಿ ನಿನಗ ಹ್ಞೂ ಅಂದ್ರು ನೀನ ಸುಮ್ಮನೆ ಹೋಯ್ಬಿಡು.
ಹ್ಮ್, ಓಕೆ. ಯಾಕಲೆ ಎರಡು ಸಲ ಹೋಗಾಕ ಬೆಕ್ಕ ಬಡ್ದ ನನ್ನ ಮಗನ.
ಯಾರೊಬ್ರು ಹೋಗಾಕ್ ಬರ್ತತ್ತೋ,
ಆಕಿ ನಿನಗೆ ಹೂ ಅಂದ್ಲು, ನಾ ಸುಮ್ಮನೆ ಹೊಕ್ಕಿನಿ. ನನಗೆ ಹೂ ಅಂದ್ಲು, ನೀ ಸುಮ್ಮನೆ ಹೋಗ್ಬಿಡ್ಬೇಕು.
ಯಾರ ಹೋಗಾಕ್ ಬರ್ತತ್ತೋ ಆತಿಲ್ಲ.
ಹಾ, ಅದ ಹಂಗ
ನಿಮ್ಮವ್ವ ಇಲ್ಲಿ ಯಾಕೆ ಬಂದಳೆ?
ಹೂವಿಗೆ ತೊಗೊಂಡು ಹಾಕ ಯಾವಲೆ.
ಅಕ್ಕಿ ಬಂದ್ಲು, ಅಕ್ಕಿ ಬಂದ್ಲು.
ಓ, ಅಕ್ಕಿ ನಿಮ್ಮ ಅಕ್ಕ ಬಂದಳ.
ತೋ ಅಲಾ ಅಲಾ ಅಲಾ. ನೀ ಏನ್ಲೇ ಬಡ್ಡಿಗೆ ಉಪ್ಪು ಕಟ್ತಿಯಲ್ಲ?
ಮತ್ತೆ ಯಾರ್ಲಿ?
ಅಕ್ಕಿ ಅಕ್ಕಿ ನಮ್ಮಕ್ಕಿ ನಮ್ಮಕ್ಕಿ.
ಓ, ನಮ್ಮಕ್ಕಿ.
ಹ್ಞೂ, ನಮ್ಮಿಬ್ರಕ್ಕಿ.
ಹ್ಞೂ, ನಮ್ಮಿಬ್ಬರಕ್ಕಿ.
ಹ್ಞೂ, ನಮ್ಮಿಬ್ರಕ್ಕಿ ಬಂದ್ಲು.
ಬಂದಳ.
ಅಪ್ಪಾಜಿ, ಮೂರು ಗಲಿ ಟಮ್ ಟಮ್ದ ಬರತ್ತಲ್ಲ ಅಕ್ಕಿ.
ಹೌದಲ್ಲೇ. ಓ, ಈಕಿದ್ ಮೋಸ್ಟ್ಲಿ ಕಾರ್ ಪಂಚರ್ ಆಗಿರ್ಬೇಕು, ಮೂರ್ ಗಾಲಿ.
ಅದು ಕಾರ್ ಐತನ?
ಅಲ್ಲೇ ಮನಿ ಮುಂದೆ ಅಟ್ಟ ಇರ್ತದ ಅದು. ಅವು ಅಮೇಚೂರ 12,000 ಪೇಮೆಂಟ್ ಇದ್ದಲ್ಲಿ ಅಟ್ಟ ಕಾರ್ ಹೊರಗೆ ಬರ್ತದ ಅದು.
ಮೊದಲು ನಮ್ದು ಬರ್ತಾರೆ, ಆಮೇಲೆ ಅಕ್ಕಿದು ಬರ್ಸ.
ಟ್ರಿಪ್ಪಿನೂ ಇದ್ದಲ್ಲಿ ಬರುದಿಲ್ಲ ಅದು. ಡ್ರೈವರ್ ಇರಂಗಿಲ್ಲ, ಇರ್ಲಿಲ್ಲ ಅಂದ್ರ ಸೋರ್ತಿರ್ತದ ಬಡ್ಡ್ಯಾಗ.
ಅಪ್ಪಾಜಿ
ನೀವು ಹೊಳ್ಳೆ ಅಪ್ಪಾಜಿ ಅಪ್ಪಾಜಿ ಅನ್ಬೇಡ ನೀ ನನಗ.
ಯಾಕ?
ನಿಮ್ಮ ನನ್ನ ಮದುವೆ ಆಗಿಲ್ಲ, ಮುಂಚೆ ಆಗಿಲ್ಲ, ನೀ ಹೆಂಗ್ ಹುಡ್ತಿಲ್ಲ? ನಿಮ್ಮ ಮೌನ್ ಇಟ್ಟು ದೊಡ್ಡವ್ನ ಹಡಿಬೇಕಾರ ನನ್ನ ಹೆಂತಿದ್ ಏನಾಗಿರ್ಬಾರ್ದು.
ಮಾರೋ ಮಾರೋ ಮುಜೆ ಮಾರೋ.
ಮಾಕೋ ಚೋಡ್ಬೆ.
ಏನೋಲೆ ಅಪ್ಪಾಜಿ ಅಂದ್ರೆ ಅದು ಗೌರವಾಚಕ ಪದ, ಗೌರವಾಚಕ ಪದ ಅದು.
ಏನ?
ಅಪ್ಪಾಜಿ, ಆಕಿ ಬಗ್ಗೆ ಒಂದು ದೊಡ್ಡ ಹಾಡು ಹಾಡು
ಹೇಳೆ. ನಿನ್ನ ಬಗ್ಗೆ ಹಾಡನ್ನು ಇನ್ನ 10 ರೂಪಾಯಿನೂ ಖರ್ಚು ಮಾಡ್ಬೇಡ, ಹಾಡ್ತನ.
ನನಗ.
ಆಕಿ ಬಗ್ಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ನೀ ಕಟಕ್ ರೊಟ್ಟಿ ಫ್ರೈ ಮಾಡಿ ತಂದು ಕೊಟ್ರೆ ಹಾಡಂಗಿಲ್ಲ. ಯಾಕಂದ್ರೆ ನಾನು ಸೌಂಡ್ ಬರುತ್ತೆ, ಸಮಾಧಾನ ಇಲ್ಲ.
ಅಪ್ಪಾಜಿ
ನಂದು ನೋಡಿ ಈಗ ಬ್ರಾಂಚ್ ಎರಡು ಕಡೆ ಸೌಂಡ್ ಓಪನ್ ಐತ್ ನಂದೀಗ.
ಅಪ್ಪಾಜಿ, ನನ್ನ ಬಗ್ಗೆನೂ ಹಾಡದವ ಅಪ್ಪ, ಹಾಡು ನೋಡಿ ಯಾವ್ದು.
ಹೇಳಿ. ಹಾ, ನಿನ್ನ ಬಗ್ಗೆ ಅದಾವ. ನೀನು ವರ್ಣನೆ ಮಾಡಿ ಹಾಡ್ಲೆ.
ಹಾ,
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ.
ಆಹಾ,
ಹೊಡಿ ಮಾಸ್ತರ ಗಿಚ್ ಗಿಲ್ಗಿಲೆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ.
ನನಗಾಗಿ ಬಾರ್ಸಂತಮ್ಮ.
हमने तुमको दिल दे दिया, ये भी न पूछा कौन हो तुम।
फैसला जो दिल ने किया, ए फैसला जो दिल ने किया, ए फैसला।
ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ.
ಬಸ್.
ಏ ವಾಟರ ಕುಡಿಯೋ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ.
ವಾ ವಾ, ಏನ ಚಂದ ನಾರತವ ನನ್ನ ಕೂದಲ.
ಸುಮ್ಮನೆ ನಿಮ್ಮ ಮೌನ ಯುಗ್ಗ ಕಿತ್ ಮಂದಿ ಬಿದ್ದ ಸುಮ್ಮನಿದ್ರೆ.
ಹೇಳಿ.
ಆ ಕಡೆ ಈ ಕಡೆ ಬೇಸ್ ಸ್ವಲ್ಪ ಕಡಿಮೆ ಅಂತ ಹೇಳು.
ಹೌದು, ಮ್ಯಾಗ ತಗಡ ದಡ್ಡ ಅನ್ನಕತ್ತಾವ.
ಅವ್ನು ಬಿದ್ದವು ಮತ್ತೆ ತಲೆ ಮೇಲೆ ನನಗೆ.
ಇಲ್ಲ ಅಪ್ಪಾಚಿ, ನಿಮ್ಮ ಅವ್ವ ಬರಾಕತ್ತಾಳ ಅಂದಿಲ್ಲ, ಮಕ್ಕೊಂದಳ ಅಲ್ಲೇ.
ನಮ್ಮ
ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ ಕಣ ಮುಂದ ಹೊಳ್ಳಿ ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ.
ಏ ನಿಮ್ಮ ಅವ್ವ ಕಿವ್ಯಾನ ಬದ್ಲಿ ಅದು ಡಾಮ್ರ ಆಡ್ದಾರ ಹಾಕೋತಾರಲ್ಲ, ರಿಂಗ್ ಹಾಕೊಂಡ್ ಬಂದಾಳ.
ಏ
ಏಯ್ ಅವು ಗಾಲಿ ಗಾಲಿ ಅವು ಹಿಂಗ್ ನುಗ್ಗಿಸೋದು ಅಡ್ಯಾಡ್ತಿದ್ನ.
ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ.
ಹಡ್ರ ಹಡ್ರ
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಅಕ್ಕೈತಿ ಧಡ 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 ಧಡ, ಮನದಾಗ ಅಕ್ಕೈತಿ ಧಡ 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 ಧಡ. ಮಾಮ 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 ಬುಲೆಟ್ ಮಾಮ, ಹೇ ಮಾಮ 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 ಟ್ರ್ಯಾಕ್ಟರ್ ಮಾಮ.
ಹಡ್ರ.
ಕಿಲಿ ತಕೊಂಬರೋ.
ಎರಡು
ಹಡ್ರ. ನಾವು ಬುಲೆಟ್ ಗಾಡಿ ಮಾವ ಅವನು ನಮ್ಮ ಕರ್ಮಕ್ಕೆ ಹತ್ತಿ ಅಡ್ಡಾಡಕ್ ಒಂದು ಸೈಕಲ್ ದಿಕ್ಕಿಲ್ಲ ನಮಗ.
ಎರಡು
ಹಿಂಗ್ ಬುಲೆಟ್ ಗಾಡಿ ಮಾವ ಅಂದ ನಮ್ಮಂತಾರ ಮನಿ ಏಸ್ ಮಂದಿ ಮನಿ ಮುರಿದ್ ಜೀತ ಇಟ್ಟಾರ ಯಾಂಬಲ್ಲಿ ಅವ್ರು.
ಎರಡು ಮಂಗೆಗಳು ನಿಂತು ಏನೋ ವಿಚಾರ ಮಾಡಕತ್ತಾವಲ್ಲ.
ಅಕ್ಕಿ ಎಂತ ಚಂದ ರೊಮ್ಯಾಂಟಿಕ್ ಹಾಡು ಹಾಡ್ತಾ ಇದ್ದಾಳೆ.
ನೀನು ಹಾಡಪ್ಪಚ್ಚಿ, ನಿಂದು ಇಲ್ಲ ತೋರ್ಸಕ್ಕಿಗೆ.
ಏನಲ್ಲಿ
ನಿನ್ನಲ್ಲಿರುವ ಪ್ರತಿಭೆ ಪ್ರತಿಭೆ ಅದು ಇತ್ತಲ್ಲ.
ಅದು?
सुबह से लेकर शाम तक, शाम से लेकर रात तक, सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो।
ಓ ಸಂಜೆಲೆ ಹಿಡಿದ
ಸಂಜೆಲೆ ಹಿಡದ ಮುಂಜಾನಿತನ, ಮುಂಜಾನೆ ಹಿಡದ ಸಂಜಿತನ, ಸಂಜೆಲೆ ಹಿಡದ ಮುಂಜಾನಿತನ, ಮುಂಜಾನೆ ಹಿಡದ ಸಂಜಿತನ, ಪ್ರೀತಿ ಮಾಡ್ತನ, ಪ್ರೀತಿ ಮಾಡ್ತನ, ಓ ಪ್ರೀತಿ ಮಾಡ್ತನ, ಪ್ರೀತಿ ಮಾಡ್ತನ,
ಮಾಡ್ ಮಾಡ್.
ನಿನ್ನ ಬಾಯಾಗ ಬೆಂಡಿಕಾಯಿ ಹಾಕ್ಲಿ.
ಮಾಡ್ತನ, ಮಾಡ್.
ಹಾಡಕ್ ಬಂದ್ರ ಚಂದಂಗ ಹಾಡುತ್ತ ಬಾ. ಏನ್ ಮಾಡ್ತಿ? ಹೋಗ್ಲಿ, ಎರಡು ಮಂಗ್ಯಗಳು ನಿಂತು ಏನ್ ವಿಚಾರ ಮಾಡಕತ್ತೀರಿ ಇಲ್ಲಿ ದಾರಿ ಮ್ಯಾಗ ನಿಂತ?
Yes, your exactly and correctly and perfectly madam. ಎರಡು ಸುಂದರವಾದ ಗಂಡು ಮಂಗ್ಯಗಳು ಈ ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತವ್ರು.
ಎಸ್, ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಆಕಿ ಅದನ್ನ ಕೇಳಿದ್ಲ, ತಿರುಕಿಟ್ ಬಾಜಿ ಒಳಗೆ ಕೇಳಿದ್ಲ.
ಅಕ್ಕಿ ಕೇಳಲಿಲ್ಲ ಅಂದ್ರೆ ನಾ ಹೇಳ್ಬೇಕಾಕತ್ತಪ್ಪಾಜಿ. ನಾಳೆ ಹಿರಿಯರೊಳಗೆ ಮಾತು ಬರ್ತಾವ, ನಾಳೆ ಇರ್ಲಾರ್ದ ಹೇಳ್ಬೇಕಿಲ್ಲ ಅಂತಕತ್ತ.
ಏನಂತ ಅಡಪತ್ತದಂತ ಹೇಳ್ಬಿಡ್ ನನಗ.
ಹಾ, ಹಡಪ್ನ ಆತೈತ್ ನೋಡ ಅವಂಗ.
ಅಬ್ಬಾ ಸಾಯ್ ಹೊಡಿತೀಯ ಸುದ್ದಿ ನನ್ನ ಸಣ್ಣ ಹುಡುಗನ. ಏ ನಿನ್ನ ಓದ್ತಾಗ ಹುಚ್ಚಪ್ಪ ಅಕ್ಕಿ ಮಸರಿಗೆ ಹುಚ್ಚ.
ಅಯ್ಯ, ಇವರು ಇಲ್ಲೇ ಇರ್ತಾರಲ್ಲ.
ಮತ್ತಾರು ಬಂದ್ರು? ಅದು 55ನೇದವ್ರು ಇವ್ರಾರು. ಬನ್ನಿ ಅಣ್ಣ, ಬನ್ನಿ ತಾಯಿ, ಬನ್ನಿ ಅಣ್ಣ.
ಹಾಯ್
ಯಪ್ಪ ಇದು ನನಗ ಹಾಯ್
ಅಂಕಲ್.
ಅಂಕಲ್ ಹೊಡಿತೀರಿ ಸುಬ್ಬಿ.
ಹಿಚ್ಕಿದಂಗ ಆತಲ್ಲ.
ನನಗ ಅಕ್ಕಿ ಅಂದಿದ್ದು ಸಿಟ್ಟು ಬಂದಿಲ್ಲ. ನೀ ಏನು ಕೈ ಮಾಡಿ ಹೂ ಮಾಡಿದಲ್ಲ, ಮೆಟ್ಲು ಹೊಡ್ಕಿನ ಪೆಟ್ಟು ಹತ್ತಿ ನೋಡೋದು ನನಗೆ.
ನಿಂದ ನಿಂದ
ಏನು
ಉರ್ಸ ಉರ್ಸ ಉರಿಬೇಕು ನೋಡ ಹಂಗ.
ಏನು ಅದು ತೆಗಿಲ?
ಹಾ, ಅದು ತೆಗಿ ಅದನ್ನ, ಭಾಳ ದಿವಸ ಆತ ಹೊರಗ ತೆಗೆದಿಲ್ಲ, ತೆಗಿ ಅದನ್ನ.
ಹಾ, ಜ್ವಾಲಾಮುಖಿ ಸ್ಫೋಟ್ ಮಾಡ್ತೀನಿ ಈಗ.
ಹಾ, ನಿಂದ ತೆಗಿ ಅದನ್ನ.
ಏನದು
ಅದಲ್ಲಿ ಜ್ವಾಲಾಮುಖಿ. ನಂದೇನು ತಪ್ಪಿಲ್ಲಪ್ಪಾಜಿ, ನೀರ್ ಭಾಳ ಹಾಕೊಂಡ್ರ ಅವ ಹಾಕೊಲಿಲ್ಲ, ನಾ ಏನ್ ಮಾಡ್ಲಿ ಹೇಳ
ಅಪ್ಪಾಜಿ?
ಹೇಳಪ್ಪ.
ಇಲ್ಲಿ ಏನ್ ನಡತ್ತಿ, ಅವಂದೇ ನಡದತ್ತು. ನನಗೆ ಸಿಟ್ಟಿಗೆ ಬಸ್ಬೇಕು ನಾನು.
ಅವ ಒಳಗಿನ ಆಕ್ರೋಶದ ಕುಲ್ಕಿ. ಅಪ್ಪಾಜಿ ನೀರ್ ಹಾಕೋಲಿಲ್ಲ ಅವ, ಅದ ತಪ್ಪ. ನಿಂದ ಒಳಗಿನ ತಗು ತೋರ್ಸಪ್ಪಾಜಿ.
ಏನ್ ತೋರಿಸಿಲ್ಲ, ಎಲ್ಲ ಮನೆಗೆ ಹೋತು.
ಅದ ಒಳಗಿನ ಜ್ವಾಲಾಮುಖಿಯ ಕುದಿಯನ್ನು.
ಕೆಂಪಂದು
ನಿಂದ ಕೆಂಪೈತನ?
ಅದು ಜ್ವಾಲಾಮುಖಿ ಕೆಂಪಗಿರುತ್ತಿಲ್ಲ,
ಬಾಳತನ ಸುಟ್ಟು ಕರ್ಗಾಗಿರಂಗಿಲ್ಲ.
ಅದು ವೆಲ್ಕೆನು ಅದು.
ಯಾವ
ಹಾಯ್ ಹಲೋ ಹಂಟಿ.
ಏ ನಾ ಯಾಕೆ ಕಂಟಿ ಇನ್ನ ಅಜ್ಜ.
ನಿಂತಪ್ಪಲ್ಲದು. ಅವನವನು ಒಂದ್ ಎರಡು ರ್ಯಾಪ್ಟರ್ ಮನೆಯವ್ರು ತಗೊಂಬಾರು, ಹೊಡ್ಕೊಂಡ್ಬಿಡ್ತೀನಿ ತಲಿಗೆ. ಆಕಿ ಸಣ್ಣ ಹುಡುಗ್ರು ಚಡ್ಡಿ ಬೀಸ್ದಂಗ ಮಾಡ್ತಾಳ. ಅದ್ ನಾವು ಸಣ್ಣರಿದ್ದಾಗ ಆಯ್ತಲ್ಲ, ತಲೆ ಮೇಲೆ ಚಡ್ಡಿ ಹಾಕೊಂಡು ಅವ್ವ ಕುಂಡಿಗೆ ನೀರು ಅಂದಂಗ.
ನಾಳೆ ಪ್ಯಾವ್ಕೋಲ್ ಕೊಡಿಸ್, ನಾಳೆ ಹಚ್ಕೊಂಬಿಡ.
ಅಪ್ಪಾಜಿ, ಬಿಸಿಲಿಗೆ ಚರ್ರ ಅಂತ ಅದು.
ಅವ್ನು ಏನು ಕೊಡ್ಸಿದ್ರು ಏನು?
ಹ್ಞೂ.
ಮಚ್ಚ ಬಂದಳಕ್ಕೆ ಬಂದಳಕ್ಕೆ.
ಅದಕ್ಕೆ ಬೇಡದು. ಎಲ್ಲಿ ಬಂದು?
ಇಲ್ಲೇ ಬಂದಳ.
ಹಾ, ಹೌದು. ಹಾ, ಇಲ್ಲೇ ಅದಲ್ಲ. ಹಾ ಹಾ ಫಸ್ಟ್, ಸೆಕೆಂಡ್, ಥರ್ಡ್ ಅನ್ಕೋತ ಕುಂಡ್ರದು ನೋಡಿ ಅಪ್ಪ.
ಅವ್ನು ಯಾವ್ದಾರ ತಗೊಂಡಲ್ಲಿ ಏನ ಇಳಿವಲ್ದು.
ಯಾವುದು?
ನಮ್ಮ ಒಂದೇ ಪ್ರವೇಶಕ್ಕೆ ಇಳ್ದು ಅದು. ಆಗ ಅದ್ರಲ್ಲಿ ನಾನು ಅದನ್ನ ತಗೊಂಡಿನಿ. ಅದಕ್ಕೆ ಇಳ್ದಿಲ್ಲ ಅದು. ಇನ್ನು ಚಾಲು ನಸಕ್ನ ನಾಲ್ಕಕ್ಕೆ ಅಂಕೃ ತೀರ ಹೆಚ್ಚಾಕತ್ತದ.
ಅಪ್ಪಾಜಿ, ಅವ್ರ ಜೊತೆ ಮುಗಿಸ್ಕೊಂಡ್ ಬಂದ್ಬಿಡ್ತೇನೆ, ನಾ ಒಳಗಿರ್ತೀನಿ ಒಂದ್ ಸ್ವಲ್ಪ. ಗೋರುಮ ಅಪ್ಪ ಅಂದಾಗ ಅವಿ, ನಾವಿಬ್ರು ಸೇರಿ ನಿನ್ನ ಬಗ್ಗೆ ವಿಚಾರ ಮಾಡಕತ್ತಿದ್ವಿ.
ಏನ್ ವಿಚಾರ ಮಾಡಕತ್ತಿದ್ರಿ?
ಅದೇ, ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ. ಅದಕ್ಕೆ ನಿನಗೆ ಮುಂದೆ ತೊಂದರೆ ಆಗ್ಬಾರ್ದಲ್ಲ.
ಹಾ.
ಅದಕ್ಕಾಗಿ ನೀ ಇಬ್ರೊಳಗೆ ಒಬ್ರನ್ನ ಮದುವೆ ಆಗ್ಬೇಕು, ಪ್ಲೀಸ್. ಮದುವೆ ಆಗ್ಬೇಕು.
ನನ್ನ ಮದುವೆ ಆಗಕ್ಕ ನನಗೇನ
ಇದು ಭಾಳ ತಲ್ಯಾ ಮೂಡ್ತಾವನಲ್ಲಿ ನೀ.
ಯಾಕಲೇ?
ಇಬ್ಬರೊಳಗು ಒಬ್ಬನ್ನ, ಇಬ್ಬರೊಳಗು ಒಬ್ಬನ್ನ ಯಾಕ್ಲೆ?
ಅದು ಏನಾಗತ್ತಂದ್ರೆ ಹಿಂಗ ಕೈ ಬರಲ್ತದ, ಹಿಂಗ ಹಿಂಗ್ ಬಿಡ್ಯಾತ.
ಒಂದು ಕೊಟ್ರೆ ಎಲ್ಲ ಕೈನೂ ಬರ್ತದ, ಕಾಲ್ನೂ ಬರ್ತದ.
ಹಾ, ಇಬ್ರಾಗ ಒಬ್ರು ಮದುವೆ ಆಗಬೇಕು ನೀನು.
ಮದುವೆ ಆಗಕ್ಕೆ ನನಗೇನ ಹುಚ್ಚ ಹಿಡ್ದತ್ತೆ ಅಂತ ತಿಳ್ಕೊಂಡ್ರೇನ?
ಹಾ ಹಾ.
<laughs> ಅದು ಬಂದ್ ನೆನಪಾತ್ ನನಗ.